ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ನಮ್ಮ ಚಿನ್ನಿ ಇಲ್ಲೇ ಆಳ. ಹಾಯ್ ಮಾಡಮ್ಮ, ಗುಡ್ ಮಾರ್ನಿಂಗ್. ಚಿನ್ನಿಗೆ ಹಾಲು ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಬಾದಾಮ್ ಪೌಡ್ರು ಮನೆಯಲ್ಲೇ ಮಾಡಿರೋದು, ಮತ್ತು ಒಂಚೂರು ಸಕ್ಕರೆ ಹಾಕ್ತಾಯಿದ್ದೀನಿ. ಇವತ್ತು ತುಂಬ ಕೆಲಸ ಇತ್ತು, ಅದಕ್ಕೆ ಹಾಲನ್ನ ಅವ್ರ ಪಪ್ಪನೇ ಕುಡಿಸ್ತಾ ಇದ್ದಾರೆ ಅವಳಿಗೆ. ಇವತ್ತು ಟಿಫನು ಚಿನ್ನಿಗೆ ಉಪ್ಪಿಟ್ಟು ಮಾಡಿದ್ದೆ, ಅದು ಕೂಡ ಅವರ ಪಪ್ಪನೇ ತಿನ್ನಿಸ್ತಾ ಇದ್ದಾರೆ. ಬ್ರೇಕ್ಫಾಸ್ಟ್ಗೆ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಅದಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊಬ್ಬರಿ ಮತ್ತು ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಎತ್ಕೊಂಡಿದ್ದೀನಿ. ಇಲ್ಲಿ ತರಕಾರಿ ನಾನು ಕ್ಯಾರೆಟು ಮತ್ತು ಬೀನ್ಸು, ಆಲೂಗಡ್ಡೆ ತೊಗೊಂಡಿದ್ದೀನಿ. ನೀವು ಯಾವ ಬೇಕಾದ್ರೂ ವೆಜಿಟೇಬಲ್ಸ್ ಆ್ಯಡ್ ಮಾಡ್ಬೋದು. ಇವಾಗ ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ಕುಕ್ಕರ್ ಇಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಆಮೇಲೆ ಚಕ್ಕೆ, ಲವಂಗ, ಮಸಾಲ ಐಟಮ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಆಮೇಲೆ ಚಿಲ್ಲಿ, ಆನಿಯನ್ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದಮೇಲೆ ಎಲ್ಲ ತರಕಾರಿಗಳು ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂಚೂರು ಉಪ್ಪು ಸೇರಿಸ್ಬೇಕು. ಉಪ್ಪು ಸೇರಿಸ್ಬಿಟ್ಟು ಒಂಚೂರು ಚೆನ್ನಾಗಿ ಫ್ರೈ ಮಾಡಬೇಕು ಸ್ಪೂನಿಂದ. ಆಮೇಲೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲ ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದೆರಡು ನಿಮಿಷ ಮುಚ್ಚಿಬಿಟ್ಟು ಇಡಬೇಕು ಲಿಡ್ನ. ತರಕಾರಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಬೇಕು. ಆಮೇಲೆ ಅಕ್ಕಿ ಹಾಕ್ತಾಯಿದ್ದೀನಿ ತೊಳೆದ್ಬಿಟ್ಟು. ಆಮೇಲೆ ಅದಕ್ಕೆ ಎಷ್ಟು ಬೇಕು ನೋಡಿ ನೀರು ಸೇರಿಸ್ಬೇಕು. ಇವಾಗ ಪಲಾವ್ ಕುದೀತಾ ಇದೆ. ಪಲಾವ್ ಮಾಡಿದ್ಮೇಲೆ ಯೂಸ್ ಮಾಡಿರೋ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಹಂಗೆ ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಹಂಗೆ ಉಳ್ಕೊಂಬಿಡ್ತದೆ. ಅವಾಗಿಂದ ಅವಾಗೇ ವಾಶ್ ಮಾಡ್ಕೊಂಬಿಟ್ರೆ ನಮಗೂ ಈಸಿ ಆಗುತ್ತೆ ಅಂತ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ.
ಇವತ್ತು ಶುಕ್ರವಾರ, ಹಾಗಾಗಿ ಹೊಸ್ಲಿಗೆ ಅರಿಶಿನ ಎಲ್ಲ ಹಚ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡಿದೆ. ನನಗೆ ರಂಗೋಲಿ ಅಷ್ಟೊಂದೇನು ಬಿಡೋಕ್ಕೆ ಬರಲ್ಲ, ಆದರೂ ಚಿಕ್ಕದಾಗಿ ಬಿಡ್ತಾಯಿದ್ದೀನಿ. ನನಗೆ ಜಾಸ್ತಿ ಡಿಸೈನ್ಗಳೇನು ಅಷ್ಟೊಂದು ಬರಲ್ಲ, ಬರೋದ್ರಲ್ಲೇ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗೀತು, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ. ಪಲಾವ್ ಹಾಕ್ಕೊಂಡೆ ನೋಡ್ರಿ ಪ್ಲೇಟಿಗೆ, ಇದು ಸ್ವಲ್ಪ ಹಾಕೋಣ. ಟಿಫನ್ ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ ರೀ. ವಾಷಿಂಗ್ ಮಷಿನ್ ಬಟ್ಟೆ ಹಾಕೀನಿ, ಆನ್ ಮಾಡ್ತೀನಿ ನೋಡ್ರಿ. ಇವಾಗ ಎಲ್ಲ ಕೆಲಸ ಆಯಿತು, ಬಟ್ಟೆ ಒಂದು ವಾಶ್ ಆದ್ರೆ ಆಯ್ತು ರೀ. ಕೈಯಲ್ಲಿರೋದು ಏನದು? ಹಾಂ, ಕ್ಲಿಪ್ ಐತೆ? ಕ್ಲಿಪ್ ಇಟ್ಕೊಂಡೆ ಜಂಪ್ ಮಾಡ್ತಾ ಇದೀಯಾ? ಓ ಸೂಪರ್. ಟೆರೆಸ್ ಮೇಲೆ ಬಂದಿದ್ದೀವಿ ಬಟ್ಟೆ ಒಣಗಾಕೋಣ ಅಂತ. ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀವಿ. ಮತ್ತೆ ಈ ಕಡೆ ಬಾ. Running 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 running. ಬಟ್ಟೆ ಎಲ್ಲ ಒಣಗಿತ್ತು, ಹಾಗಾಗಿ ಎತ್ಕೊತಾ ಇದ್ದೀನಿ. ಇವಾಗ ಈವ್ನಿಂಗ್ ಟೆಂಪಲ್ಗೆ ಹೋಗಬೇಕು, ಹೋಗಿ ರೆಡಿ ಆಗಬೇಕು. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಎಲ್ಲಿಗೆ? ಪೀಕಾ? ಎಲ್ಲಿಗೆ ಹೋಗ್ತಾ ಇದ್ದೀವಿ? ಟೆಂಪಲ್ ಹೇಳು. ಟೆಂಪಲ್ ಕರೆಕ್ಟಾಗಿ ಹೇಳು, ಜೋರಾಗಿ. ಟೆಂಪಲ್. ಹಾಂ, ಗುಡ್.
ಚೆನ್ನಾಗಿದೆಯಾ?
ಸೂಪರ್ ಮಾ.
ಈಗ ತಿನ್ಸು.